ನಮಸ್ಕಾರ ಆತ್ಮೀಯ ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ವಿಷ್ಣುವರ್ಧನ್ ಸಮಾಧಿಯನ್ನ ಇದ್ದಕ್ಕಿದ್ದಂತೆ ತೆರವು ಮಾಡಿದ್ದಾರೆ. ರಾತ್ರೋರಾತ್ರಿ ಜೆಸಿಬಿಯಲ್ಲಿ ಬಂದ ರಾತ್ರೋರಾತ್ರಿ ಜೆಸಿಬಿಯಲ್ಲಿ ಬಂದ ಒಂದಿಷ್ಟು ಮಂದಿ ವಿಷ್ಣು ಸಮಾಧಿಯನ್ನ ನುಚ್ಚು ನೂರು ಮಾಡಿದ್ದಾರೆ. ಹೀಗಾಗಿ ಪುಣ್ಯ ಭೂಮಿಯ ಭೂ ವಿವಾದ ಕಗ್ಗಂಟಾಗೆ ಉಳಿದಿದೆ. ಇದೇ ಜಾಗದಲ್ಲಿ ಸ್ಮಾರಕ ನಿರ್ಮಾಣ ಮಾಡಬೇಕು ಅನ್ನೋದು ಅಭಿಮಾನಿಗಳ ದೊಡ್ಡ ಕನಸಾಗಿತ್ತು. ಯಾಕಂದ್ರೆ ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ನಡೆದಿದ್ದು ಇದೇ ಜಾಗದಲ್ಲಿ. ಇದೇ ಕಾರಣಕ್ಕೆ ಇಲ್ಲಿಯೇ ಸ್ಮಾರಕ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಆದ್ರೆ ಈ ಕನಸು ಈಡೇರುವ ಮುನ್ನ ನಟ ಬಾಲಕೃಷ್ಣ ಕುಟುಂಬಸ್ಥರು ಸಮಾಧಿ ನೆಲಸಮ ಮಾಡಿಸಿದ್ದಾರೆ. ಇನ್ನೊಂದ್ ಕಡೆ ಮೈಸೂರಲ್ಲಿ ವಿಷ್ಣು ಸ್ಮಾರಕ ನಿರ್ಮಾಣವಾಗಿದೆ. ಆದ್ರೆ ವಿಷ್ಣು ಅಭಿಮಾನಿಗಳು ಮಾತ್ರ ಬೆಂಗಳೂರಲ್ಲೇ ಸ್ಮಾರಕ ಆಗಬೇಕು ಅಂತ ಪಟ್ಟು ಹಿಡಿದಿದ್ರು. ಯಾವಾಗ ಈ ವಿವಾದಕ್ಕೆ ಕಿಚ್ಚ ಸುದೀಪ್ ಎಂಟ್ರಿ ಕೊಟ್ರು, ದೊಡ್ಡ ದೊಡ್ಡ ಬೆಳವಣಿಗೆ ಆಗೋದಕ್ಕೆ ಶುರುವಾಗಿದೆ. ಕಿಚ್ಚ ಸುದೀಪ್ ನೇತೃತ್ವದಲ್ಲಿ ಕೆಂಗೇರಿ ಬಳಿ ವಿಷ್ಣುವರ್ಧನ್ ಅವರ ಮತ್ತೊಂದು ಸ್ಮಾರಕ ತಲೆ ಎತ್ತಲಿದೆ. ವಿವಾದ ಸೃಷ್ಟಿಯಾದಾಗ ನೋವು ತೋಡ್ಕೊಂಡಿದ್ದ ಕಿಚ್ಚ ಸುದೀಪ್, ನಾನೇ ಮುಂದೆ ನಿಂತು ಅಭಿಮಾನ ಸ್ಟುಡಿಯೋದಲ್ಲಿ ಸ್ಮಾರಕ ನಿರ್ಮಾಣ ಮಾಡಲು ಸಿದ್ಧ, ಅದಕ್ಕಾಗಿ ಕೋರ್ಟ್ಗೆ ಹೋಗಲು ಹಿಂದೇಟು ಹಾಕಲ್ಲ, ಹಣಕಾಸಿನ ನೆರವಿಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂದಿದ್ರು. ಆದ್ರೀಗ ಸದ್ಯಕ್ಕೆ ಆ ಜಾಗದ ವಿವಾದ ಬಗೆಹರಿಯುವಂತೆ ಕಾಣ್ತಾ ಇಲ್ಲ. ಇದನ್ನ ಮನಗಂಡ ಸುದೀಪ್ ಕೆಂಗೇರಿ ಬಳಿ ವಿಷ್ಣು ದರ್ಶನ ಕೇಂದ್ರ ಸ್ಥಾಪನೆಗೆ ಮುಂದಾಗಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಕಿಚ್ಚ ಸುದೀಪ್ ವಿಷ್ಣುವರ್ಧನ್ ಅವರ ಎಷ್ಟು ದೊಡ್ಡ ಅಭಿಮಾನಿ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು. ವಿಷ್ಣುವರ್ಧನ್ ಜೊತೆ ನಟಿಸಿದ್ರು, ವಿಷ್ಣುವರ್ಧನ್ ಹೆಸರಲ್ಲೇ ಸಿನಿಮಾ ಮಾಡಿದ್ರು. ಇದೇ ಅಭಿಮಾನಕ್ಕಾಗಿ ಮತ್ತೊಂದು ಹೆಜ್ಜೆ ಮುಂದೆ ಇಟ್ಟಿದ್ದಾರೆ. ಸುದೀಪ್ ಜೊತೆ ದಾದಾ ಅಭಿಮಾನಿಗಳು ಸಹ ಕೈ ಜೋಡಿಸಿದ್ದು, ಅಭಿಮಾನ್ ಸ್ಟುಡಿಯೋದಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ವಿಷ್ಣು ಸ್ಮಾರಕ ನಿರ್ಮಾಣಕ್ಕೆ ಕಿಚ್ಚ ಸುದೀಪ್ ಅರ್ಧ ಎಕರೆ ಜಾಗ ಖರೀದಿಸಿದ್ದಾರೆ. ಇದಕ್ಕಾಗಿ ತಾವೇ ಸಂಪೂರ್ಣ ಹಣ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಹದಿನೆಂಟಕ್ಕೆ ವಿಷ್ಣುವರ್ಧನ್ ಹುಟ್ಟುಹಬ್ಬ. ಆ ದಿನವೇ ಅಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಈ ಬಗ್ಗೆ ಕಿಚ್ಚನ ಹುಟ್ಟುಹಬ್ಬದ ದಿನ ಮತ್ತಷ್ಟು ಮಾಹಿತಿ ಸಿಗಲಿದೆ ಅಂತ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷ ವೀರಕಪುತ್ರ ಶ್ರೀನಿವಾಸ್ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ. ಇನ್ನು ಕೆಂಗೇರಿ ಬಳಿ ನಿರ್ಮಾಣವಾಗುವ ವಿಷ್ಣು ಸ್ಮಾರಕ ಹೇಗಿರುತ್ತೆ, ವಿಶೇಷತೆಗಳೇನು ಅನ್ನುವ ಬಗ್ಗೆಯೂ ಒಂದಿಷ್ಟು ಮಾಹಿತಿ ನೀಡಿದ್ದಾರೆ. ವಿಷ್ಣುವರ್ಧನ್ ಅವರ ಇಪ್ಪತ್ತೈದು ಅಡಿ ಎತ್ತರದ ಪುತ್ಥಳಿ ನಿರ್ಮಾಣ ಆಗಲಿದ್ದು, ಇದರ ಜೊತೆಗೆ ಒಂದು ಲೈಬ್ರರಿ ತಲೆ ಎತ್ತಲಿದೆ. ಇದರ ಜೊತೆಗೆ ಇನ್ನು ಏನೆಲ್ಲ ಮಾಡಲು ಸಾಧ್ಯವೋ ಅದನ್ನೆಲ್ಲ ಮಾಡೋದಕ್ಕೆ ಸುದೀಪ್ ನೇತೃತ್ವದ ಟೀಮ್ ರೆಡಿಯಾಗಿದೆ.
ಆತ್ಮೀಯರೇ, ಬೆಂಗಳೂರಲ್ಲಿ ಅಂಗೈ ಅಗಲ ಜಾಗಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ಅಭಿಮಾನದ ಮುಂದೆ ಹಣ ಮುಖ್ಯ ಅಲ್ಲ ಅಂತ ತೋರಿಸ್ಕೊಟ್ಟವರು ಕಿಚ್ಚ ಸುದೀಪ್. ಬೆಂಗಳೂರಲ್ಲಿ ಅರ್ಧ ಎಕರೆ ಜಾಗ ಖರೀದಿಸೋದು ಅಂದ್ರೆ ತಮಾಷೆ ಮಾತಲ್ಲ. ಕೋಟಿ ಕೋಟಿ ಬೆಲೆ ಇರುತ್ತೆ. ಆದ್ರೆ ಹಣದಲ್ಲಿ ತೂಕ ಹಾಕಬಾರ್ದು ಅನ್ನೋ ಕಾರಣಕ್ಕೆ ತಾವೇ ಮುಂದೆ ನಿಂತು ಒಂದೊಳ್ಳೆ ಜಾಗವನ್ನ ಖರೀದಿ ಮಾಡಿದ್ದಾರೆ. ಬೆಂಗಳೂರಿನ ಅಭಿಮಾನ ಸ್ಟುಡಿಯೋದಲ್ಲಿ ಸಮಾಧಿಯಂತೂ ಇಲ್ಲ, ಸ್ಮಾರಕವನ್ನಾದ್ರೂ ಮಾಡಬೇಕು ಅನ್ನೋದು ಅಭಿಮಾನಿಗಳ ದೊಡ್ಡ ಕನಸಾಗಿತ್ತು. ಯಾಕಂದ್ರೆ ವಿಷ್ಣುವರ್ಧನ್ ಅವರ ಹುಟ್ಟಿದ ಹಬ್ಬ ಬಂದ್ರೆ, ಪುಣ್ಯ ಸ್ಮರಣೆ ದಿನ ಬಂದ್ರೆ ಅಭಿಮಾನಿಗಳು ಮೈಸೂರಿಗೆ ಹೋಗಬೇಕಿತ್ತು. ಬೆಂಗಳೂರಲ್ಲಿ ಇದ್ದವರು, ದೂರದ ಊರಿಂದ ಬಂದವರು ಕೂಡ ಮೈಸೂರಿಗೆ ಹೋಗಿ ಬರಬೇಕಿತ್ತು. ಇದು ಅಭಿಮಾನಿಗಳಿಗೂ ದೊಡ್ಡ ಸಮಸ್ಯೆಯಾಗಿತ್ತು. ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ಆಗಿದ್ದು ಇಲ್ಲಿ, ಇಲ್ಲೇ ಒಂದು ಪುಣ್ಯ ಸ್ಮರಣೆಗೂ ಜಾಗ ಇಲ್ಲ ಅಂದ್ರೆ ಹೇಗೆ ಅನ್ನೋದು ಅಭಿಮಾನಿಗಳ ಕೂಗಾಗಿತ್ತು. ಅದಕ್ಕೀಗ ಬೆಲೆ ಸಿಗ್ತಾ ಇದೆ. ಸೆಪ್ಟೆಂಬರ್ನಲ್ಲಿ ಬರೋ ವಿಷ್ಣುವರ್ಧನ್ ಹುಟ್ಟಿದ ಹಬ್ಬಕ್ಕೆ ಸ್ಮಾರಕದ ಅಡಿಗಲ್ಲು ಪೂಜೆ ನೆರವೇರಲಿದೆ. ಅವತ್ತಿನಿಂದಲೇ ಅಧಿಕೃತ ಕೆಲಸ ಶುರುವಾಗಲಿದೆ. ಮುಂದಿನ ವರ್ಷದ ಜನ್ಮದಿನದ ಹೊತ್ತಿಗೆ ತಮ್ಮ ಕನಸನ್ನ ನನಸು ಮಾಡಬೇಕು ಅನ್ನೋದು ಸುದೀಪ್ ಹೆಬ್ಬಯಕೆ. ಅದಕ್ಕೆ ಬೇಕಾದ ಎಲ್ಲ ತಯಾರಿ ಕೂಡ ಮಾಡ್ಕೊಳ್ತಿದ್ದಾರೆ. ಮೊನ್ನೆ ಮೊನ್ನೆ ತಾನೆ ಅಭಿಮಾನಿಗಳ ಜೊತೆ ಚರ್ಚೆ ನಡೆಸಿದ್ದ ವಿಷ್ಣುವರ್ಧನ್ ಅಳಿಯ ಅನಿರುದ್ಧ್ ಪರೋಕ್ಷವಾಗಿ ಸುದೀಪ್ಗೆ ಟಾಂಗ್ ಕೊಟ್ಟಿದ್ರು. ಆದ್ರೆ ಈಗ ವಿವಾದದ ಚಿತ್ರಣವೇ ಬದಲಾಗಿ ಹೋಗಿದೆ. ನುಡಿದಂತೆ ಮಾಡಿ ತೋರಿಸೋದಕ್ಕೆ ಕಿಚ್ಚ ಸುದೀಪ್ ಮುಂದಾಗಿದ್ದಾರೆ. ವಿಷ್ಣುವರ್ಧನ್ ಕುಟುಂಬದವರ ಕೈಯಲ್ಲೂ ಆಗದ ಕೆಲಸವನ್ನ ಸುದೀಪ್ ಮಾಡ್ ತೋರಿಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್.